ಕರುನಾಡಿನ ಎಲ್ಲ ಸ್ಪರ್ಧಾ ಮಿತ್ರರಿಗೆ Target Coaching Centre Vijayapura YouTube ತರಗತಿಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಮ ಮುಂದೆ ಒಂದು ಮುಖ್ಯವಾದಂಥ ಟಾಪಿಕ್ಕನ್ನು ತೆಗೆದುಕೊಂಡು ಬಂದಿದ್ದೇನೆ. ಎಲ್ಲ ಸ್ಪರ್ಧಾರ್ಥಿಗಳಿಗೂ ಹಾಗೂ ಎಲ್ಲ ಪರೀಕ್ಷೆಗಳಿಗೂ ಎಲ್ಲ ರೀತಿಯ ವಿದ್ಯಾರ್ಥಿಗಳಿಗೂ ಉಪಯುಕ್ತವಾಗುವಂಥ ಟಾಪಿಕ್ ಅದು ಯಾವುದಂತಂದರೆ ಭಾರತದ ಪ್ರಧಾನಮಂತ್ರಿಗಳು ಹಾಗೂ ಅವರ ವಿಶೇಷತೆ ಅಂತಿದೆ. ಹಾಗಾದರೆ ಭಾರತದ ಪ್ರಧಾನಮಂತ್ರಿಗಳಂತ ನೋಡಿದಾಗ ಭಾರತದ ಮೊದಲನೇ ಪ್ರಧಾನಮಂತ್ರಿ ಬಗ್ಗೆ ಒಂದಿಷ್ಟು ವಿಶೇಷವಾದಂಥ ಮಾಹಿತಿಯನ್ನು ನೋಡೋಣ. ಇಲ್ಲಿದ್ದಾರೆ ನೋಡ್ರಿ, ಇವರೇ javaharlal neharu. ಇವರು ಭಾರತದ ಮೊದಲ ಪ್ರಧಾನಮಂತ್ರಿ ಅಂತ ಹೇಳ್ತೀವಿ. ಇವರ ಅಧಿಕಾರಾವಧಿಯನ್ನು ನೋಡೋದಾದರೆ 15 ಆಗಸ್ಟ್ 1947ರಿಂದ 27 ಜುಲೈ 1964ರವರೆಗೆ ಪ್ರಧಾನಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿದಂಥ ವ್ಯಕ್ತಿ. ಈ javaharlal neharu ಅವರ ಬಗ್ಗೆ ವಿಶೇಷವಾದಂಥ ಅಂಶಗಳನ್ನು ನೋಡೋದಾದರೆ ನೋಡ್ರಿ, ಗಮನಿಸ್ಬೇಕಿದು ಬಹಳಷ್ಟು ಸಲ ಪ್ರಶ್ನೆಯನ್ನು ಕೇಳಿದ್ದಾರೆ. ಭಾರತದ ಮೊದಲ ಹಾಗೂ ಅಧಿಕ ಅವಧಿಯ ಪ್ರಧಾನಮಂತ್ರಿ ಯಾರು ಅಂತಂದರೆ javaharlal neharu. ಮೊದಲನೂ ಜವಾಹರ್ಲಾಲ್ ನೆಹರುನೇ, ಅಧಿಕ ಅವಧಿಯ ಪ್ರಧಾನಮಂತ್ರಿ javaharlal neharu. ಇಲ್ಲಿ ಅಧಿಕ ಅವಧಿ ಅಂದರೆ ಎಷ್ಟು ವರ್ಷ ಆಗಿದ್ರು ಅಂತಂದರೆ 16 ವರ್ಷ 286 ದಿನಗಳ ಪ್ರಧಾನಮಂತ್ರಿ ಆದಂಥ ವ್ಯಕ್ತಿ ಯಾರು ಅಂತಂದರೆ javaharlal neharu ಅವರು. ಸ್ನೇಹಿತರೆ, ಇದು ಅಧಿಕ ಅವಧಿಯ ಪ್ರಧಾನಮಂತ್ರಿ. ಹಾಗಾದ್ರೆ ಇಲ್ಲೇ ಇನ್ನೊಂದು ಪಾಯಿಂಟ್ ಹೇಳ್ಬಿಡ್ತೀನಿ. ಅತ್ಯಂತ ಕಡಿಮೆ ಅವಧಿಯ ಪ್ರಧಾನಮಂತ್ರಿ ಯಾರು ಅಂತಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ಕೇವಲ 16 ದಿವಸಗಳ ಕಾಲ ಪ್ರಧಾನಮಂತ್ರಿಯಾದಂಥ ವ್ಯಕ್ತಿ ಯಾರು? ಅಟಲ್ ಬಿಹಾರಿ ವಾಜಪೇಯಿ. ಓಕೆ, ಅವ್ರದ್ದು ವಾಜಪೇಯಿ ಅವ್ರು ಬಂದಾಗ ನೋಡೋಣ. ನೆಕ್ಸ್ಟ್ ಎರಡನೇ ವಿಶೇಷತೆ ಏನು ಅಂತಂದರೆ 1947 ಆಗಸ್ಟ್ 15ರಂದು ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿ ಒಂದು ವಿಷಯದ ಮೇಲೆ ಭಾಷಣವನ್ನು ಮಾಡ್ತಾರೆ. ಆ ವಿಷಯ ಯಾವುದು ಅಂತಂದರೆ ಟ್ರಸ್ಟ್ ಆಫ್ ಡೆಸ್ಟಿನಿ ಅಂತ ಹೇಳ್ತೇವೆ ನಾವು. ಟ್ರಸ್ಟ್ ಆಫ್ ಡೆಸ್ಟಿನಿ ಅಂದರೆ ಭಾರತದ ಸ್ಥಾನ ನಿರ್ದಿಷ್ಟತೆಯೆಡೆಗೆ ಒಯ್ದು, ಟ್ರಸ್ಟ್ ಅಂದ್ರೆ ನಂಬಿಕೆಯಿಂದ ಭಾರತ ಸ್ಥಾನವನ್ನು ನಿರ್ದಿಷ್ಟತೆಯಿಂದ ಕಡೆಗೆ ತೆಗೆದುಕೊಂಡು ಹೋಗುವುದರ ಕುರಿತಂತೆ ಭಾಷಣ ಮಾಡ್ತಾರೆ ತಮ್ಮ ಮೊದಲನೇ ಭಾಷಣದಲ್ಲಿ. ಯಾವಾಗ? 1947 ಆಗಸ್ಟ್ 15ರಂದು. javaharlal neharu ಅವರು ಉತ್ತರ ಪ್ರದೇಶದ ಫುಲ್ಪುರ್ ಕ್ಷೇತ್ರದಿಂದ ಆಯ್ಕೆಯಾಗ್ತಾರೆ 3 ಬಾರಿ. ಯಾವಾಗ ಅಂತಂದರೆ 1951, 1957 ಮತ್ತು 1962ರಲ್ಲಿ ಒಟ್ಟು 3 ಬಾರಿ ಲೋಕಸಭೆಗೆ ಆಯ್ಕೆಯಾದಂಥ ವ್ಯಕ್ತಿ. javaharlal neharu ಅವರ ಇನ್ನೊಂದು ಮುಖ್ಯವಾದಂಥ ಒಂದು ತತ್ವ ಏನವ್ರು ಪಂಚಶೀಲ ತತ್ವ ಅಂತ ಬರುತ್ತೆ. ಇಲ್ಲಿ ಪಂಚಶೀಲ ತತ್ವ ಅಂತಂದಾಗ ಚೀನಾದ ಚೌ ಎನ್ ಲಾಯ್ ಮತ್ತು ಭಾರತದ ಅಂದಿನ ಪ್ರಧಾನಿಗಳಾದಂಥ javaharlal neharu ಅವರು 1954 ನೆನ್ಪಿಟ್ಕೊಳ್ರಿ, 1954 ಏಪ್ರಿಲ್ 29ರಂದು ಪಂಚಶೀಲ ತತ್ವ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಅಂದರೆ 5 ತತ್ವಗಳನ್ನ ಅಳವಡಿಸೋದು, ಪರಸ್ಪರ ಒಂದು ಸಹಬಾಳ್ವೆ, ಸಮಾನತೆ, ಆಕ್ರಮಣಕಾರಿ ನೀತಿಯನ್ನು ಅನುಸರಿಸದಿರುವುದು, ಸಾರ್ವಭೌಮತೆ ಗೌರವವನ್ನು ನೀಡುವುದು, ಇಂಥ ಒಂದು ಪಂಚಶೀಲ ತತ್ವ ಒಪ್ಪಂದಕ್ಕೆ ಸಹಿ ಹಾಕಿದಂಥವ್ರು ಯಾರು ಅಂದ್ರೆ javaharlal neharu. ಯಾರ ಜೊತೆಗೆ ಅಂದರೆ ಅಂದಿನ ಚೀನಾದ ಪ್ರಧಾನಿಯಾದಂಥ ಚೌ ಎನ್ ಲಾಯ್. ನೆನ್ಪಿಟ್ಕೊಳ್ರಿ, ಇದು PU college lecture ಕೇಳಿರುವಂಥ ಕ್ವಶನ್ಸ್ ಇದು. ಯಾವಾಗ? 1954 ಏಪ್ರಿಲ್ 29ರಂದು ಪಂಚಶೀಲ ತತ್ವ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ನೆಕ್ಸ್ಟ್, ಅಲಿಪ್ತ ನೀತಿಯ ಪ್ರತಿಪಾದಕರು ಯಾರು ಅಂತಂದರೆ javaharlal neharu. ಇಲ್ಲಿ ಅಲಿಪ್ತ ನೀತಿ ಅಂತಂದರೆ ಏನು ಅಂತಂದರೆ, ಭಾರತ ಜಗತ್ತಿನ ಯಾವುದೇ ಒಂದು ಬಣಕ್ಕೆ ಸೇರದೆ ಸ್ವತಂತ್ರವಾಗಿ ಉಳಿದುಕೊಳ್ಳೋದ್ರಿ, ಫ್ರೀಡಮ್ ಆಗಿ ಯಾರ ಒಂದು ಬಣಕ್ಕೂ ಸೇರದೆ, ಯಾವ ರಾಷ್ಟ್ರದ ಗುಂಪಿಗೂ ಸೇರದೆ ನಮ್ಮಷ್ಟಕ್ಕೆ ನಾವು ಸ್ವತಂತ್ರವಾಗಿ ನ್ಯೂಟ್ರಲ್ ಆಗಿ ಉಳಿದುಕೊಳ್ಳೋದಕ್ಕೆ ಅಲಿಪ್ತ ನೀತಿ ಅಂತ ಕರಿತೀವಿ. ಈ ಅಲಿಪ್ತ ನೀತಿಯ ಪ್ರತಿಪಾದಕರು ಕೂಡ ಯಾರು ಅಂತಂದರೆ javaharlal neharu ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಇನ್ನೊಂದು ಮುಖ್ಯವಾದಂಥ ಪಾಯಿಂಟ್ ಏನು ಅಂತಂದರೆ, ತಾತ್ಕಾಲಿಕ ಸರ್ಕಾರ ರಚನೆ ಆಗ್ತದೆ. ಯಾವಾಗ ಅಂತಂದರೆ 1946 ಸೆಪ್ಟೆಂಬರ್ 2ರಂದು ಲಾರ್ಡ್ ವೆವೆಲ್ ಅವರ ಅಧ್ಯಕ್ಷತೆಯಲ್ಲಿ, javaharlal neharu ಅವರ ಉಪಾಧ್ಯಕ್ಷತೆಯಲ್ಲಿ, ನಾವು ಪ್ರಧಾನಮಂತ್ರಿ ಅಂತ ಕರಿದೇವಿ, ಬ್ರಿಟಿಷರ ಉಪಾಧ್ಯಕ್ಷ ಅಂತ ಕರೆದರು. ಆ ತಾತ್ಕಾಲಿಕ ಸರ್ಕಾರದ ಮೊದಲ ಪ್ರಧಾನಮಂತ್ರಿ ಯಾರು ಅಂತಂದರೆ javaharlal neharu ಅವರು. ಆ ತಾತ್ಕಾಲಿಕ ಇನ್ನೊಂದು ಕ್ವಶನ್ಸ್ ಕೇಳ್ತಾನ್ರಿ, ತಾತ್ಕಾಲಿಕ ಸರ್ಕಾರದಲ್ಲಿ javaharlal neharu ಅವರು ಹೊಂದಿರುವಂಥ ಖಾತೆ ಯಾವುದು ಅಂತ ಕೇಳಿದಾಗ ಅಲ್ಲಿ ಪ್ರಧಾನಮಂತ್ರಿ ಕೊಡೋದಿಲ್ಲ, ವಿದೇಶಾಂಗ ಸಚಿವ ಮತ್ತು ಕಾಮನ್ವೆಲ್ತ್ ಸಂಬಂಧಗಳ ಸಚಿವ ಅಂತ ಕೊಡ್ತಾರೆ. ಸೊ ಈಗ ಇದು ಕೂಡ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್, javaharlal neharu ಅವರು ಯಾವ ಹೆಸರಿನಿಂದ ಖ್ಯಾತಿ ಹೊಂದಿದ್ದಾರೆ ಅಂತಂದರೆ ಆಧುನಿಕ ಭಾರತದ ವಾಸ್ತುಶಿಲ್ಪಿ ಅಂತ ಕರೀತಾರೆ javaharlal neharu ಅವರು. ಆಧುನಿಕ ಭಾರತದ ವಾಸ್ತುಶಿಲ್ಪಿ ಅಂತ ಕರೀತಾರೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, javaharlal neharu ಅವರ ಪ್ರಮುಖ ಕೃತಿಗಳು ಯಾವುವು ಅಂತಂದರೆ the Discovery of India ಒಂದು, next glimpses of world, glimpses of world, ಮೂರನೇದು a bunch of old letters, next ನಾಲ್ಕು the unity of India, India and the world, next independence and after. ಈ ಆರು ಕೃತಿಗಳು javaharlal neharu ಅವರ ಪ್ರಮುಖವಾದಂಥ ಕೃತಿಗಳು ಸ್ನೇಹಿತರೆ. ಇವುಗಳ ಬಗ್ಗೆನೂ ಕೂಡ ಗೊತ್ತಿರಲಿ, ಬಹಳಷ್ಟು ಸಲ ಪರೀಕ್ಷೆಗಳಲ್ಲಿ ಕೇಳ್ಯಾರ. ಈ ಕೆಳಗಿನ ಕೃತಿ ಯಾವ ಕೃತಿ javaharlal neharu ಅವರಿಂದ ರಚಿತಗೊಂಡಿದೆ ಅಂತ ಕೇಳ್ತಾರೆ. ಸೊ ಅದು ಕೂಡ ನಿಮ್ಗೆ ಗೊತ್ತಿರಲಿ. ಪ್ರತಿ ವರ್ಷ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಯಾವಾಗ ಅಂತಾರೆ? ನವೆಂಬರ್ 14. ಅದು ಯಾರ ಒಂದು ಸವಿ ನೆನಪಿಗೋಸ್ಕರ ಅಂತಂದರೆ javaharlal neharu ಅವರ ಜನ್ಮದಿನದ ಸವಿ ನೆನಪಿಗೋಸ್ಕರವಾಗಿ ನವೆಂಬರ್ 14 ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್, javaharlal neharu ಅವರ ಸಮಾಧಿ ಸ್ಥಳದ ಹೆಸರು ಏನು? ಇಂಪಾರ್ಟೆಂಟ್. ಸಮಾಧಿ ಸ್ಥಳದ ಹೆಸರು ಏನು ಅಂತಂದರೆ ಶಾಂತಿವನ ಅಂತ ಹೇಳ್ತೇವೆ ನಾವು, ಶಾಂತಿವನ. ಈ javaharlal neharu ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿದ್ದು ಯಾವಾಗ ಅಂತ ಕೇಳಿದ್ರೆ 1955. ಇದು ಕೂಡ ಮಾಹಿತಿ ನಿಮಗೆ ಗೊತ್ತಿರಲಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಭಾರತದ ಎರಡನೇ ಪ್ರಧಾನಮಂತ್ರಿ, ಹಂಗಾಮಿ ಪ್ರಧಾನಮಂತ್ರಿ ಅವರು ಯಾರು ಅಂತಂದರೆ ಗುಲ್ಜರಿ ಲಾಲ್ ನಂದಾ. ಇಲ್ಲಿದ್ದಾರೆ ನೋಡ್ರಿ. ಎಷ್ಟೋ ಜನರಿಗೆ ಗುಲ್ಜರಿ ಲಾಲ್ ನಂದಾ ಅವ್ರು ಹೆಂಗದಾರ ಅನ್ನೋದೇ ಗೊತ್ತಿಲ್ಲ. ಅಲ್ಲಿದ್ದಾರೆ ನೋಡ್ರಿ, ಅವರೇ ಯಾರು ಅಂದ್ರೆ ಗುಲ್ಜರಿ ಲಾಲ್ ನಂದಾ. ಈ ಗುಲ್ಜರಿ ಲಾಲ್ ನಂದಾ ಅವ್ರ ಬಗ್ಗೆ ನೋಡೋದಾರೆ ಕೇವಲ 14 ದಿನಗಳ ಪ್ರಧಾನಮಂತ್ರಿಯವರು, 14 ದಿನ ಹಂಗಾಮಿ ಪ್ರಧಾನಮಂತ್ರಿಯಾದಂಥ ವ್ಯಕ್ತಿ ಇಲ್ಲಿದೆ ನೋಡಿ. ಭಾರತದ ಮೊದಲ ಹಂಗಾಮಿ ಪ್ರಧಾನಮಂತ್ರಿ ಯಾರು ಅಂತಂದರೆ ಗುಲ್ಜರಿಲಾಲ್ ನಂದಾ. ಎಷ್ಟು ದಿನ ಅಂತಂದರೆ 14 ದಿನ ಸ್ನೇಹಿತರೆ. ಇವರ ಇನ್ನೊಂದು ವಿಶೇಷವಾದಂಥ ಕ್ವಶನ್ ಅಥವಾ ಪಾಯಿಂಟ್ ಏನು ಅಂತಂದರೆ, ಭಾರತದ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರು ಅಂದ್ರೆ ಗುಲ್ಜರಿಲಾಲ್ ನಂದಾ. ಇದು ಕೂಡ ಗೊತ್ತಿರಲಿ. ಇವರಿಗೂ ಕೂಡ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಯಾವ ವರ್ಷ ಭಾರತ ರತ್ನ ಪ್ರಶಸ್ತಿಯನ್ನು ನೀಡೋರು ಅಂತಂದರೆ 1997ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿದರು ಸ್ನೇಹಿತರೆ. ಈ ಗುಲ್ಜರಿಲಾಲ್ ನಂದಾ ಅವರ ಸಮಾಧಿ ಸ್ಥಳದ ಹೆಸರು ಏನು ಅಂತಂದರೆ ನಾರಾಯಣ ಘಾಟ್. ಇದು ಕೂಡ ಗೊತ್ತಿರಲಿ, ನಾರಾಯಣ ಘಾಟ್. ನೆಕ್ಸ್ಟ್, ಭಾರತದ ಮುಂದಿನ ಮೂರನೇ ಪ್ರಧಾನಮಂತ್ರಿ ಯಾರು ಅಂತಂದರೆ Lal bahuddur shashtri. ನೋಡಿ ಇಲ್ಲಿದ್ದಾರೆ ನೋಡ್ರಿ, Lal bahuddur shashtri. ಇವರ ಅಧಿಕಾರಾವಧಿ ಎಲ್ಲಿಂದ ಅಂತಂದರೆ 9 ಜೂನ್ 1964ರಿಂದ 11 ಜನವರಿ 1966ರವರೆಗೆ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದಂತಹ ವ್ಯಕ್ತಿ ಯಾರು ಅಂತಂದರೆ Lal bahuddur shashtri. ಈ Lal bahuddur shashtri ಅವರ ಒಂದಿಷ್ಟು ವಿಶೇಷವಾದಂಥ ಅಂಶಗಳು ನೋಡೋದಾದರೆ ಆಪರೇಷನ್ ಫ್ಲಡ್ ಅಂತ ಹೇಳ್ತೀವಿ. ಆಪರೇಷನ್ ಫ್ಲಡ್ ಎಂಬ ಹಾಲಿನ ಕ್ರಾಂತಿ, ಕ್ಷೀರ ಕ್ರಾಂತಿಯನ್ನು ಪ್ರಾರಂಭಿಸಿದ ವ್ಯಕ್ತಿ ಯಾರು ಅಂತಂದರೆ Lal bahuddur shashtri ಸ್ನೇಹಿತರೆ. ನೆಕ್ಸ್ಟ್, ಹಸಿರು ಕ್ರಾಂತಿಯನ್ನು ಭಾರತಕ್ಕೆ ಪರಿಚಯಿಸಿದ ವ್ಯಕ್ತಿ ಯಾರು ಅಂತಂದ್ರೆ Lal bahuddur shashtri. ಯಾವಾಗ ಅಂದರೆ 1965ರಲ್ಲಿ ಪರಿಚಯ ಮಾಡ್ತಾರೆ. ಒಂದು ಮುಖ್ಯವಾದಂಥ ಒಪ್ಪಂದ ಯಾವುದು ಇವರ ಕಾಲದಲ್ಲಿ ಅಂತಂದರೆ ತಾಷ್ಕೆಂಟ್ ಒಪ್ಪಂದ. ರಷ್ಯಾದ ತಾಷ್ಕೆಂಟ್ನಲ್ಲಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ತಾಷ್ಕೆಂಟ್ ಒಪ್ಪಂದ ಆಗ್ತಾರೆ. ಆ ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಯಾವಾಗ ಅಂತಂದರೆ ಜನವರಿ 10, 1966ರಲ್ಲಿ Lal bahuddur shashtri ಅವರು ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಬಟ್ ಆ ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದ ಮರುದಿನವೇ ಅಂದರೆ ಜನವರಿ 11, 1966ರಂದು Lal bahuddur shashtri ಅವರು ಮರಣ ಹೊಂದ್ತಾರೆ ಸ್ನೇಹಿತರೆ. ಇದು ಕೂಡ ನಿಮಗೆ ಗೊತ್ತಿರಲಿ. ಈ Lal bahuddur shashtri ಅವರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ನೋಡೋದಾದ್ರೆ ಇವರೊಂದು ಪ್ರಸಿದ್ಧ ಘೋಷಣೆ ಯಾವುದು ಅಂತಂದ್ರೆ ಜೈ ಜವಾನ್ ಜೈ ಕಿಸಾನ್. ನೋಡಿ, ಜೈ ಜವಾನ್ ಜೈ ಕಿಸಾನ್ ಇದು ಯಾರ ಘೋಷಣೆ ಅಂತ ಕ್ವಶನ್ಸ್ ಕೇಳ್ತಾನೆ. Lal bahuddur shashtri ಘೋಷಣೆ. ಇದನ್ನೇ ಮುಂದುವರಿದು ಅಥವಾ ಹೊಂದಿಸಿ ಬರೆಯೋರೊಳಗೆ ಪ್ರಶ್ನೆ ಅಂತ ಕೇಳ್ತಾನೆ. ಯಾವ ರೀತಿ ಕೇಳ್ತಾನಂತಂದ್ರೆ ಜೈ ಜವಾನ್ ಜೈ ಕಿಸಾನ್ Lal bahuddur shashtri ಘೋಷಣೆ. ಅದೇ ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ ಯಾರ ಘೋಷಣೆ ಅಂತಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಘೋಷಣೆ. ಅದನ್ನೇ ಮುಂದುವರಿದು ಮತ್ತೆ ಕ್ವಶನ್ ಕೇಳ್ತಾನೆ, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಜೈ ಅನುಸಂಧಾನ ಯಾರ ಘೋಷಣೆ ಅಂತ ಕೇಳಿದ್ರೆ ಪ್ರಸ್ತುತ ಏನು ಪ್ರಧಾನಮಂತ್ರಿ ಅದರಲ್ಲ ಅವರ ಒಂದು ಘೋಷಣೆ, Narendr modi ಘೋಷಣೆ. ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಜೈ ಅನುಸಂಧಾನ ಇದು ಯಾರ ಘೋಷಣೆ? Narendr modi. ಇನ್ನೊಂದಿದೆ, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಜೈ ವಿದ್ವಾನ, ಜೈ ವಿದ್ವಾನ ಇದು ಯಾರ ಘೋಷಣೆ ಅಂತಂದರೆ KC Sharma ಅವರ ಘೋಷಣೆ ಸ್ನೇಹಿತರೆ. ಇವು ಕೂಡ ಗೊತ್ತಿರಲಿ, ಯಾಕಂದ್ರೆ ಹೊಂದಿಸಿ ಬರೆಯೋರೊಳಗೆ ಪ್ರಶ್ನೆ ಕೇಳ್ತಾರೆ ಅಥವಾ ಸಿಂಗಲ್ ಲೈನಲ್ಲಿ ಕ್ವಶನ್ಸ್ ಕೇಳ್ತಿರ್ತಾರೆ. ಸೊ ಹೀಗಾಗಿ ಇದು ಕೂಡ ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್, ಈ Lal bahuddur shashtri ಅವರು ಮೇರಿ ಕ್ಯೂರಿ ಅವರ ಆತ್ಮಚರಿತ್ರೆಯನ್ನು ಹಿಂದಿ ಭಾಷೆಗೆ ಭಾಷಾಂತರ ಮಾಡ್ತಾರೆ. ಹಿಂದಿ ಭಾಷೆ ಮೇರಿ ಕ್ಯೂರಿ ಅವರು ಆತ್ಮಚರಿತ್ರೆಯನ್ನು ಹಿಂದಿ ಭಾಷೆಗೆ ಭಾಷಾಂತರ ಮಾಡ್ತಾರೆ. ಯಾವ್ದಾದ್ರು ಆಟೋಬಯೋಗ್ರಫಿ ಆಫ್ ಮೇಡಮ್ ಕ್ಯೂರಿ ಅಂತ ಹೇಳಿ. ನೆಕ್ಸ್ಟ್, Lal bahuddur shashtri ಅವರ ಸಮಾಧಿ ಸ್ಥಳದ ಹೆಸರು ಯಾವುದು ಅಂತಂದರೆ ವಿಜಯ ಘಾಟ್. ಇವು ಸಮಾಧಿ ಸ್ಥಳ ಹೆಸರು ಕೂಡ ಹೊಂದಿಸಿ ಬರೆಯೋರೊಳಗೆ ಅಥವಾ ಸಿಂಗಲ್ ಲೈನ್ PCಗೆ SDA ಕೇಳ್ತಿರ್ತಾರೆ, ಇದನ್ನು ಕೂಡ ಗೊತ್ತಿರಲಿ. ನೆಕ್ಸ್ಟ್, Lal bahuddur shashtri ಕೂಡ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಯಾವ ವರ್ಷ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು ಅಂತಂದರೆ 1966ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ನೋಡ್ರಿ, ಅಲ್ಲಿ ತಾಷ್ಕೆಂಟ್ ಒಪ್ಪಂದ ಅಂತ ಹೇಳಿದೆ ನಾ, ಅದು ಕೂಡ ಅಲ್ಲೇ ಹೇಳಬೇಕಾಗಿತ್ತು. ಆ ತಾಷ್ಕೆಂಟ್ ಒಪ್ಪಂದ ರಷ್ಯಾದ ತಾಷ್ಕೆಂಟ್ ಅಂತ ಅಲ್ಲಿ, ಬಟ್ ಈ ಸದ್ಯ ಪ್ರಸ್ತುತವಾಗಿ ತಾಷ್ಕೆಂಟ್ ಎಲ್ಲಿ ಕಂಡು ಬರ್ತಾರೆ? ಉಜ್ಬೇಕಿಸ್ತಾನದ ರಾಜಧಾನಿ ಅದು. ಉಜ್ಬೇಕಿಸ್ತಾನ ಅಂತಕ್ಕಂಥ ದೇಶದಲ್ಲ, ಆ ದೇಶದಲ್ಲಿ ತಾಷ್ಕೆಂಟ್ ಕಂಡು ಬರುತ್ತೆ ಹೊರತು ರಷ್ಯಾದಲ್ಲಿ ಕಂಡು ಬರಲ್ಲ ಪ್ರೆಸೆಂಟಾಗಿ. ಸೊ ಉಜ್ಬೇಕಿಸ್ತಾನದ ರಾಜಧಾನಿ ಯಾವುದು ಅಂತಂದರೆ ಇದು ತಾಷ್ಕೆಂಟ್ ಅಂತ ಹೇಳ್ತೇವೆ ಸ್ನೇಹಿತರೆ. ಸೊ ಇದು ಏನಪ್ಪ ಅಂತಂದರೆ ಭಾರತ ಪ್ರಧಾನಮಂತ್ರಿಗಳ ಬಗ್ಗೆ ಇರುವಂಥ ಒಂದಿಷ್ಟು ಮಾಹಿತಿ. ಸೊ ಇಲ್ಲಿ ನೆಕ್ಸ್ಟ್ ವಿಡಿಯೋದಾಗ ಮುಂದಿನ ಪ್ರಧಾನಮಂತ್ರಿಗಳ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೇನೆ. ಅಲ್ಲಿವರೆಗೂ ಕೂಡ thank you, thank you so much.